ಹಲೋ ಹಾಯ್ ಸ್ನೇಹಿತರೆ, welcome back to my YouTube channel. ಸ್ನೇಹಿತರೆ, ಇವತ್ತು ಒಂದು ನಾಮಕರಣ ಐತೆ, ಸಿಬಿನಲ್ಲಿ ಹೋಗ್ತಾ ಇದ್ದೀನಿ ಬಸ್ಸಲ್ಲಿ. ಅದ್ರದ್ದು ಇದು ವಿಡಿಯೋ ಕ್ಲಿಪ್ಪಿಂಗು ಸ್ನೇಹಿತರೆ, ಯಾವ ರೀತಿ ಇದೆ ಅಂತ ನೋಡಿ. ಬಸ್ಸಲ್ಲಿ ಬಂದು ಇಳಿದೆ ಸ್ನೇಹಿತರೆ. ಇದೇ ಎಂಟ್ರೆನ್ಸು, ಸಿಬಿ ದೇವಸ್ಥಾನಕ್ಕೆ ಹೋಗೋದು, ಅಲ್ಲೇ ಇರೋದು ನಾಮಕರಣ, ಹಾಗಾಗಿ ಹೋಗ್ತಾ ಇದ್ದೀನಿ. ನೋಡಿ ಯಾವ ರೀತಿ ಇದೆ ದ್ವಾರ ಬಾಗಿಲು, ಇದು ಎಂಟ್ರೆನ್ಸ್. ಅಲ್ಲೇ ಹೈವೇ ಇರೋದು, ಪಕ್ಕನೇ ಹೈವೇ ಪಕ್ಕನೇ ಇರೋದು ದೇವಸ್ಥಾನ. ನೋಡಿ ಹೋಗ್ತಾ ಇದ್ದೀನಿ. ಅಲ್ಲಿ ನೋಡಿ ಅದೇ ಹೈವೇ, ಅಲ್ಲಿ ಕಾಣಿಸ್ತಾ ಇರೋದೇ ದೇವಸ್ಥಾನ ಮತ್ತು ಶಾಮಿಯಾನ ಹಾಕಿರೋದೇ ನಾಮಕರಣ ಮಾಡ್ತಾ ಇರೋಂಥ ಪ್ಲೇಸು.
ಉರ್ವಾರುಕಮಿವ ಬಂಧನಾಂ ಮೃತ್ಯೋರ್ಮುಕ್ಷೀಯಮಾಮೃತಾತ್.
ಭಸ್ಮ ಪರಿಕಲ್ಪಯಾಮಿ, ಗಂಧಂ ಧಾರಯಾಮಿ, ಯತ್ಯಕ್ಷತಾಂ ಧಾರಯಾಮಿ. ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂ ಚ ತ್ರಿಯಾಯುಧಂ ತ್ರಿಜನ್ಮ ಪಾಪಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ. ಜ್ಞಾನಪೂರ್ಣಂ ಜಗಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತೆ. ಜ್ಞಾನಪೂರ್ಣಂ ಜಗಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತೆ. ನಾನು ಎಂಬುದ ಬಿಡಿರೋ ನರಕವೇ ಪ್ರಾಪ್ತಿ ಜ್ಞಾನಿಗಳೊಳನಾಡಿರೋ. ನಾನು ಎಂಬುದ ಬಿಡಿರೋ ನರಕವೇ ಪ್ರಾಪ್ತಿ ಜ್ಞಾನಿಗಳೊಳನಾಡಿರೋ.
ಅಲ್ಲಿ ಮುಗಿಸ್ಕೊಂಡು ದೇವಸ್ಥಾನದೊಳಗೆ ಹೋಗೋಣ ಅಂತ ಬಂದ್ವಿ. ಆದರೆ ಅಲ್ಲಿ ದೇವಸ್ಥಾನದಲ್ಲಿ ಎಂಟ್ರಿ ಇರಲಿಲ್ಲ ಸ್ನೇಹಿತರೆ. ಇದು ನಾನು ನಮ್ಮ ಮನೆಗೆ ನಾವು ಹುಳ್ಳಿ ಗಿಡ ಹಾಕಿರೋದು ಸ್ನೇಹಿತರೆ. ಇವಾಗ ದೊಡ್ಡವಾಗಿ ಕಾಯಿ ಬಿಟ್ಟಿದ್ದಾವೆ. ಇವತ್ತು ಕಾಯಿ ಬಿಡ್ಸೋಕ್ಕೆ ಆಳು ಬಂದಿದ್ದಾರೆ, ಬಿಡಿಸ್ತಾ ಇದ್ದರು. ನಾನು ನಾಮಕರಣಕ್ಕೆ ಹೋಗಿ ಬರೋದ್ರಿಂದ ಹೋಗಿದ್ದು. ನೋಡಿ ಸ್ನೇಹಿತರೆ, ಬಿಡಿಸ್ತಿದ್ದಾರೆ. ಎಷ್ಟು ಬೇಗ ದೊಡ್ಡವಾದವು ಅಂತಂದರೆ ಅಷ್ಟು ಬೇಗ ದೊಡ್ಡವಾದವು ನೋಡಿ. ಎಲ್ಲ ಬಿಡಿಸಿದ್ದಾಯಿತು.
ಅದಕ್ಕೆಲ್ಲ ನಾವು ರೈನ್ ಟ್ಯೂಬ್ ಹಾಕಿರೋದು ಸ್ನೇಹಿತರೆ. ನೋಡಿರಿ ಯಾವ ರೀತಿ ರೈನ್ ಟ್ಯೂಬ್ ಹಾಕಿದ್ದೀವಿ ಅಂತ. ನೋಡಿದ್ರಲ್ಲ, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ ಸ್ನೇಹಿತರೆ, ಎಲ್ಲ ಚೀಲ ಮಾಡ್ತಿದ್ದೀವಿ. ಇವತ್ತಿನ ರುಟೀನ್ ಇದಾಗಿತ್ತು ಸ್ನೇಹಿತರೆ. Thank you for watching.